ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಜಿತಾ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ವಾರ್ಡ್ ಭೂಮಿಕಾ ಬಡಾವಣೆಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರು ಆಗಮಿಸಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದ್ರು. ಬಡಾವಣೆಗಳ ಜನರ ಹತ್ರ ಒಂದಿಷ್ಟು ಕುಂದುಕೊರತೆಗಳ ಬಗ್ಗೆನೂ ಸಹ ಆಲಿಸಿದ್ರು.
ರೋಡ್ ಕಲ್ವರ್ಟ್ ಮಾಡೋದು ಸ್ಟಾರ್ಟ್ ಮಾಡ್ತೀವಿ.
ಸ್ವಲ್ಪ ಬನ್ನಿ ಅಮ್ಮ, ಮುಂದೆ ಬನ್ನಿ.
ಮಾಡ್ತೀವಿ. ಎತ್ಕೊಂಡು ಹೋಗಲ್ಲ, ನಾವೇ ದಿನ ಗುಡಿಸ್ತೀವಿ, ಎತ್ಕೊಂಡು ಹೋಗ್ತಾರೆ.
ಆಲ್ಟರ್ನೇಟ್ ಆಗಿ ವೆಹಿಕಲ್ ಇಲ್ಲ ಇಲ್ಲ.
ಇನ್ನು ನಮ್ಮ ಕ್ಷೇತ್ರ ಕಸದ್ದು ಇಂಪಾರ್ಟೆಂಟ್. ನೀವು ಈ ಅಸೋಸಿಯೇಷನ್ವ್ರದ್ದು ಯಾವ್ದಾರು ಒಂದು ನಂಬರ್ ಮಾಡಿಕೊಡ್ರಿ. ನೀವು ಆ ಅಸೋಸಿಯೇಷನ್ನವರು ಒಂದು ಕಸದ್ದು ಒಂದು ಹೇಳಿದ್ರೆ ಇಮ್ಮಿಡಿಯೇಟಾಗಿ ಅಟೆಂಡ್ ಮಾಡೋಂಗೆ ಮಾಡ್ಕೋಬೇಕು.
ನಂತರ ಕೆಂಗೇರಿ ಕೋಟೆ ವಾರ್ಡ್ ರಾಮಪ್ಪ ಸರ್ಕಲ್ ಕೋಡಿಪಾಳ್ಯದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಜನರ ಕುಂದುಕೊರತೆಗಳ ಬಗ್ಗೆ ಅಧಿಕಾರಿಗಳಿಗೆ ಉತ್ತರಿಸುವ ಹಾಗೆ ಮಾಡಿದ್ರು. ಒಂದು ಕ್ಷೇತ್ರದಲ್ಲಿ ಒಬ್ಬರು MLA ಕೆಲಸ ಮಾಡ್ತಿದ್ದಾರೆ, ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗ್ತಿದ್ದಾರೆ ಅಂದ್ರೆ ಅದಕ್ಕೆ ಅವರ ಅನುಯಾಯಿಗಳು, ಒಳ್ಳೆಯ ಅಧಿಕಾರಿಗಳು ಸಹ ಕಾರಣರಾಗ್ತಾರೆ. ಹಾಗೆಯೇ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ದಕ್ಷ ಅಧಿಕಾರಿಗಳಿದ್ದಾರೆ, ಒಳ್ಳೆಯ ಲೀಡರ್ಗಳು ಸಹ ಕೆಲಸ ಮಾಡ್ತಿದ್ದಾರೆ. ಜನರ ಮನೆ ಮನೆಗೆ ಹೋಗಿ ಅವರ ಕುಂದುಕೊರತೆಗಳ ಬಗ್ಗೆ ಪಟ್ಟಿ ಮಾಡಿ ನನ್ನ ಗಮನಕ್ಕೆ ತರುತ್ತಿದ್ದಾರೆ ಎಂದು ಇವತ್ತಿನ ಅಭಿವೃದ್ಧಿ ಕಾಮಗಾರಿಗೆ ಆಗಮಿಸಿದ ಶಾಸಕರ ಪ್ರತಿಕ್ರಿಯೆಯಾಗಿತ್ತು. ಹಾಗಾದ್ರೆ ಸಾರ್ವಜನಿಕರ ಕುರಿತು, ಅಧಿಕಾರಿಗಳ ಕುರಿತು ಶಾಸಕರು ಏನೇಳಿದ್ದಾರೆ ನೀವೇ ಕೇಳಿ.
ಕಾವೇರಿ ತುಂಬಿದ್ರೆ 2 ದಿವಸ ಕೊಡ್ಬೇಕು, ಈ ವಾರಕ್ಕೆ ಒಂದ್ ದಿವಸ ಕೊಟ್ರೆ ಏನಾಯ್ತದೆ? ಈಗಿರೋ ಲೇಔಟ್ನವ್ರು ಕೊಡಿ, ಹೊಸ ಲೇಔಟ್ನವ್ರಿಗೆ ಆಮೇಲೆ ನೋಡ್ಕೊಳ್ಳುವ. ಈಗಿರೋ ಲೇಔಟ್ ಯಾವ್ದಾವ್ದಿದೆ ಅವ್ರಿಗೆ ವಾರಕ್ಕೆ 2 ದಿವಸ 3 ದಿವಸ. ಎಲ್ಲರೂ ಕೂಡ ಭಾಳ ಆಶ್ಚರ್ಯ ಆಯ್ತದೆ, ಒಳ್ಳೊಳ್ಳೆ ಕೆಲಸನ ಕೂಡ ಮಾಡ್ತಾ ಇದ್ದಾರೆ. ಕೋಡಿಪಾಳ್ಯ ಕಂಪ್ಲೀಟ್ ಮಾಡ್ತೀವಿ ಸರ್ ಅಂತ ಹೇಳಿದ್ರು, ಮಾಡಿ. ಪೂಜೆಯನ್ನು ಬೇಡ, ಕಂಪ್ಲೀಟ್ ಮಾಡಿ ಅಂತ ಹೇಳಿದೆ. ಎಂಟೈರ್ ಕೋಡಿಪಾಳ್ಯನ ಕಂಪ್ಲೀಟ್ ಮಾಡಿ. ಅದೇ ಥರ ಮಿಕ್ಕ ಎಲ್ಲ ಬಡಾವಣೆಗಳು ಕೂಡ ಕೇಬಲ್ನ ಅಳವಡಿಸ್ತಕ್ಕಂಥದ್ದಕ್ಕೆ ಕೂಡ ಚಾಲನೆಯನ್ನು ಮಾಡ್ತಾ ಇದ್ದಾರೆ. ಶಿವಕುಮಾರ್ ಬಗ್ಗೆ ನಾವೇನು ಹೇಳಬೇಕಾದ್ದೇನಿಲ್ಲ, ಸಾರ್ವಜನಿಕರು ಹೇಳಿದ್ರೆ ಸಾಕು, ಅದನ್ನು ಅರ್ಥ ಮಾಡಿಕೊಂಡು ತಕ್ಷಣ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಕೂಡ ಸದ್ಯಕ್ಕೆ ನಮ್ಮಲ್ಲಿ ಇದ್ದಾರೆ. ಬೆಸ್ಕಾಂ ಇರ್ಬೋದು, ವಾಟರ್ ಸಪ್ಲೈ ಮತ್ತು ಕಾರ್ಪೊರೇಷನ್, ನಮ್ಮ ಪ್ರದೀಪ್, ಚಾಮರಾಜ್ ಇವರೆಲ್ಲ ನಮ್ಮ ಬಹಳ ದಿವಸದಿಂದ ಈ ಭಾಗಕ್ಕೆ ಹಣ ಬಿಡುಗಡೆ ಮಾಡಬೇಕು ಅಂತೇಳಿ ಸತತ ಪ್ರಯತ್ನ, ಸುಮಾರು 213 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಈ ಭಾಗ ಎಕ್ಸ್ಟೆನ್ಷನ್ಗಳು, ಲೇಔಟ್ಗಳು ಎಲ್ಲಿದೆ ಅದೆಲ್ಲ ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತೇವೆ. ಇವತ್ತು 3 ಬಡಾವಣೆಗೆ ಮಾತ್ರ ಈ ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ನಾನು ಅಸೋಸಿಯೇಷನ್ನವರು ಯಾವತ್ತು ಹೇಳ್ತಾರೆ ಅವತ್ತು ಅವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು ಡೇಟು ಪೂಜೆ ಮಾಡಲಿಕ್ಕೆ ಹೇಳಿದ್ದೇವೆ.
ಎಲ್ಲ ಕೂಡ ಈಗ ಕಂಪ್ಲೀಟ್ ಆಗ್ತದೆ. ಉತ್ತರಳ್ಳಿ ರೋಡ್ ಒಂದು ಕಂಪ್ಲೀಟ್ ಆಗ್ತಾ ಇಲ್ಲ, ಬಹಳಷ್ಟು ಪ್ರಾಬ್ಲಮ್ಸ್ ಆಗಿದೆ. ಅದೊಂದು ಉತ್ತರಳ್ಳಿ ಮೇನ್ ರೋಡ್ ಒಂದು ಸೆಟ್ರೇಟ್ ಆದ್ರೆ ಈ ಭಾಗ ಮೇಜರ್ ರೋಡು ಹೆಚ್ಚು ಕಡಿಮೆ ಆಗ್ತದೆ. ಅದು 6 ವರ್ಷದಿಂದ ಸತತ ಪ್ರಯತ್ನ, ಈಗ ಅಂತಿಮವಾಗಿ ಅದನ್ನ ಮಾಡಲೇಬೇಕು ಅಂತಕ್ಕಂಥದ್ದನ್ನ ಹಿಂದೆ ಬಿದ್ದಿದ್ದೇವೆ. ಇನ್ ಜೊತೆಗೆ ವೈಟ್ ಟಾಪಿಂಗು ಕೂಡ ಸರ್ವೆ ಮಾಡ್ತಿದ್ದಾರೆ. ಯಾವ್ದಾದ್ರು ಮೇಜರ್ ರೋಡ್ ಇದೆ, ವೈಟ್ ಟಾಪಿಂಗ್ ಆದ್ರೆ ಸುಮಾರು 10-15 ವರ್ಷ ಯಾವುದು ಕೂಡ ರಸ್ತೆ ಗುಂಡಿಯಲ್ಲಿ ಮತ್ತೊಂದಲ್ಲಿ ಬೀಳೋದಿಲ್ಲ. ಜೊತೆಗೆ ಫುಟ್ಪಾತ್ ಕೂಡ, ಡ್ರೈನೇಜ್ ಕೂಡ ಎಲ್ಲ ಕೂಡ ಡೆವಲಪ್ಮೆಂಟ್ ಆಗ್ತದೆ.
ತುಂಬಾ ಚೆನ್ನಾಗಿ ಫಾಲೋ ಅಪ್ ಮಾಡಿದ್ದೀರಾ. ಅದಕ್ಕೆ ನಾನು ಹೆಮ್ಮೆ ಹೆಮ್ಮೆ ಪಡ್ತೀನಿ. ಈ ನಗರದಲ್ಲಿ ಈ ತರ ಶಾಸಕರು ಸಿಕ್ಕಿರೋದು, ನಿಮ್ಮಂತ ಸಮಾಜಮುಖಿ ಕೆಲಸ ಮಾಡೋರಿಗೆ ಇಂಥ ಮುಖಂಡರುಗಳು ಸಿಕ್ಕಿರೋದು ನಮಗೆ ಹೆಮ್ಮೆ ಇದೆ, ತುಂಬಾ ಖುಷಿ ಇದೆ. ಅದು ನಮಗೆ ಸೋಮಶೇಖರ್ ಸರ್ಗೆ, ಸೋಮಶೇಖರ್ ಸರ್ಗೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ವಾರ್ಡ್ ಅಧ್ಯಕ್ಷರಾದ ನಾಗರಾಜು, ಲಕ್ಷ್ಮೀ ಪ್ರಭುರಾಜ್, ಅರುಣ್, ಮಂಜುನಾಥ್, ಶ್ರೀನಾಥ್, ಶಿವಮಾದಯ್ಯ, ಅಜಯ್, ಮಹೇಶ್, ಅಮೃತ್ಗೌಡ, ರಾಮಚಂದ್ರ, ಶಿವಣ್ಣ, ಊರಿನ ಎಲ್ಲ ಗ್ರಾಮಸ್ಥರು ಸಹ ಉಪಸ್ಥಿತರಿದ್ದರು.